ಈಗ ನಮಗೆ 6 ತಿಂಗಳಿಂದ ಗಣಿತ ಮತ್ತು ವಿಜ್ಞಾನದ ಪಾಠ ಯಾರು ಮಾಡಿಲ್ಲ. ಈಗ ಸ್ವಲ್ಪ ದಿನದಿಂದ SDMC ಕಡೆಯಿಂದ ಬರ್ತಾ ಇದ್ದಾರೆ. ಆಮೇಲೆ ಇನ್ನು ಮುಂಬಾಗಿಲು ಚಾವಣಿ ಅವೆಲ್ಲ ಬಿದ್ದೋ ಥರ ಐತೆ. ಈಗ ಕೊಠಡಿ ವ್ಯವಸ್ಥೆ ನಮ್ಗೆ ಇನ್ನೂ ಸರಿಯಾಗಿ ಆಗಿಲ್ಲ. ಅದನ್ನ ನಾನು ಆವಾಗಲೇ ಮಧು ಬಂಗಾರಪ್ಪರವರಿಗೆ ನಾನು ಲೆಟ್ರ್ ಬರ್ತಿದ್ದೆ 2024ರಲ್ಲೇ. ಅದರಿಂದ ಏನೂ ರೆಸ್ಪಾನ್ಸ್ ಬಂದಿಲ್ಲ ಇನ್ನು. ಅದಕ್ಕೆ ನಿಮಗೂ ಒಂದು ಲೆಟ್ರ್ ಕೊಡ್ತಾ ಇದ್ದೀನಿ ಸರ್, ನೀವು ಮಾಡಿಕೊಡ್ಬೇಕು ಅಂತ ನಾನು ಕೋರ್ಕೊತಾ ಇದ್ದೀನಿ. ಇಲ್ಲ, ಈಗ ನಮಗೆ 6 ತಿಂಗಳಿಂದ ಗಣಿತ ಮತ್ತು ವಿಜ್ಞಾನದ ಪಾಠ ಯಾರು ಮಾಡಿಲ್ಲ. ಈಗ ಸ್ವಲ್ಪ ದಿನದಿಂದ SDMC ಕಡೆಯಿಂದ ಬರ್ತಾ ಇದ್ದಾರೆ. ಆಮೇಲೆ ಇನ್ನು ಮುಂಬಾಗಿಲು ಚಾವಣಿ ಅವೆಲ್ಲ ಬಿದ್ದೋ ಥರ ಐತೆ. ಈಗ ಕೊಠಡಿ ವ್ಯವಸ್ಥೆ ನಮ್ಗೆ ಇನ್ನೂ ಸರಿಯಾಗಿ ಆಗಿಲ್ಲ. ಅದನ್ನ ನಾನು ಆವಾಗಲೇ ಮಧು ಬಂಗಾರಪ್ಪರವರಿಗೆ ನಾನು ಲೆಟ್ರ್ ಬರ್ತಿದ್ದೆ 2024ರಲ್ಲೇ. ಅದರಿಂದ ಏನೂ ರೆಸ್ಪಾನ್ಸ್ ಬಂದಿಲ್ಲ ಇನ್ನು. ಅದಕ್ಕೆ ನಿಮಗೂ ಒಂದು ಲೆಟ್ರ್ ಕೊಡ್ತಾ ಇದ್ದೀನಿ ಸರ್, ನೀವು ಮಾಡಿಕೊಡ್ಬೇಕು ಅಂತ ನಾನು ಕೋರ್ಕೊತಾ ಇದ್ದೀನಿ.
ಕೊಟ್ಟಿರೋದಕ್ಕೆ ನಿನಗೆ 5 ಲಕ್ಷ ಇಮಿಡಿಯೇಟ್ಲಿ ರಿಲೀಸ್ ಮಾಡಿದ್ದೀನಿ ಒಂದು ಕೊಠಡಿಗೆ. ನೀನು ಒಬ್ಬರು ಶಿಕ್ಷಕರನ್ನ ಬರೋ ವಾರದಿಂದಲೇ ಡೆಪ್ಟೇಷನ್ ಮಾಡಿಸ್ತೀನಿ. ಓಕೆ. ಒಂದು ಹಲೋ, ಆಲ್ಕೆರೆ ಸ್ಕೂಲ್ಗೆ ಒಬ್ರು ಡೆಪ್ಟೇಷನ್ ಹಾಕ್ರಿ, ಒಂದು ಶಿಕ್ಷಕರಿಲ್ವಂತ ಇಮಿಡಿಯೇಟ್ಲಿ ಹಾಕಿ. ಬರ್ತಾ ಇಲ್ಲ ಅಂತಲ್ಲಮ್ಮ?
ಸರ್, ನಿನ್ನೆಯಿಂದ ಕಳಿಸ್ತವ್ರು ಅವರು. ಈಗ 6 ತಿಂಗಳಿಂದ ಹೋಗಿದ್ದ DD.
ಆಯ್ತು ಆಯ್ತು ಆಯ್ತು, ಆಗಿದೆಯಲ್ಲ ಪ್ರಾಬ್ಲಮ್? ಆಯ್ತು, ಇಮಿಡಿಯೇಟ್ಲಿ ಹಾಕ್ಕೊಡಮ್ಮ. ಆಯ್ತು ಆಯ್ತು, ಬಂದವರಲ್ಲ, ನಿನ್ನೆ ಬಂದ್ರೆ ಇವತ್ತು ಬಂದ್ರೆ ನೀನು ಶಿಕ್ಷಕ ಬಿಡಪ್ಪ. ಆಯ್ತು, 5 ಲಕ್ಷ ನಾನು ಆಯ್ತಮ್ಮ. ಈಗ ನನ್ಗೆ ಹೇಳಿದ ತಕ್ಷಣ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ. ಒಂದು ಶಿಕ್ಷಕರು ಬಂದ್ರಲ್ಲ, ಈಗ 5 ಲಕ್ಷ ರೂಪಾಯಿ ನಾನು ಇಮಿಡಿಯೇಟ್ಲಿ ನಿನ್ಗೆ ದೇವಸ್ಥಾನ ಇದಾಗಕ್ಕೆ ಮುಂಚೆ ಹಾಕ್ಕೊಡ್ತೀನಿ. ಓಕೆನಾ? Good girl. ಕೊಟ್ಟಿರೋದಕ್ಕೆ ನಿನಗೆ 5 ಲಕ್ಷ ಇಮಿಡಿಯೇಟ್ಲಿ ರಿಲೀಸ್ ಮಾಡಿದ್ದೀನಿ ಒಂದು ಕೊಠಡಿಗೆ. ನೀನು ಒಬ್ಬರು ಶಿಕ್ಷಕರನ್ನ ಬರೋ ವಾರದಿಂದಲೇ ಡೆಪ್ಟೇಷನ್ ಮಾಡಿಸ್ತೀನಿ. ಓಕೆ. ಒಂದು ಹಲೋ, ಆಲ್ಕೆರೆ ಸ್ಕೂಲ್ಗೆ ಒಬ್ರು ಡೆಪ್ಟೇಷನ್ ಹಾಕ್ರಿ, ಒಂದು ಶಿಕ್ಷಕರಿಲ್ವಂತ ಇಮಿಡಿಯೇಟ್ಲಿ ಹಾಕಿ. ಬರ್ತಾ ಇಲ್ಲ ಅಂತಲ್ಲಮ್ಮ?
ಸರ್, ನಿನ್ನೆಯಿಂದ ಕಳಿಸ್ತವ್ರು ಅವರು. ಈಗ 6 ತಿಂಗಳಿಂದ ಹೋಗಿದ್ದ DD.
ಆಯ್ತು ಆಯ್ತು ಆಯ್ತು, ಆಗಿದೆಯಲ್ಲ ಪ್ರಾಬ್ಲಮ್? ಆಯ್ತು, ಇಮಿಡಿಯೇಟ್ಲಿ ಹಾಕ್ಕೊಡಮ್ಮ. ಆಯ್ತು ಆಯ್ತು, ಬಂದವರಲ್ಲ, ನಿನ್ನೆ ಬಂದ್ರೆ ಇವತ್ತು ಬಂದ್ರೆ ನೀನು ಶಿಕ್ಷಕ ಬಿಡಪ್ಪ. ಆಯ್ತು, 5 ಲಕ್ಷ ನಾನು ಆಯ್ತಮ್ಮ. ಈಗ ನನ್ಗೆ ಹೇಳಿದ ತಕ್ಷಣ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ. ಒಂದು ಶಿಕ್ಷಕರು ಬಂದ್ರಲ್ಲ, ಈಗ 5 ಲಕ್ಷ ರೂಪಾಯಿ ನಾನು ಇಮಿಡಿಯೇಟ್ಲಿ ನಿನ್ಗೆ ದೇವಸ್ಥಾನ ಇದಾಗಕ್ಕೆ ಮುಂಚೆ ಹಾಕ್ಕೊಡ್ತೀನಿ. ಓಕೆನಾ? Good girl.